ಹಾಯ್ there, ನಮಸ್ತೆ and welcome back to my YouTube channel. ಸೀಕ್ರೆಟ್ನ continue ಮಾಡೋಣ. ಆ್ಯಸ್ ಯೂಶ್ವಲ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿರೋ ಹಾಗೆ ಇದು ನಾಟಕದ ಎರಡನೇ ದಿನ. ಮೊದಲನೇ ದಿನ ಇದ್ದಿದ್ದು ಕುವೆಂಪು ಅವ್ರು ಬರೆದಿರೋ ಅಂಥ ಕಾನೀನ, ಇವತ್ತಿದ್ದಿದ್ದು ಚಂದ್ರಶೇಖರ್ ಕಂಬಾರ್ ಬರೆದಿರೋ ಅಂಥ ಹಳವಂಡಗಳು. ಇವತ್ತಿನ ದಿನ ಹೊಸದಾಗಿ ಮೂರು ಜನ ಪರಿಚಯ ಆದರು. ಇವ್ರ ಕಿತ್ತಾಟ ನೋಡ್ತಾನೆ ಎಷ್ಟೋ ಹೊತ್ತು ಕಳೀತು. ಆ್ಯಂಡ್ ಇನ್ನೊಂದು ವಿಡಿಯೋದಲ್ಲಿ ತೋರಿಸಿರೋ ಹಾಗೆಯೇ ಪ್ರಾಪರ್ಟಿ, ಸ್ಟೇಜು, ರಿಹರ್ಸಲ್ಲು, ಮೇಕಪ್ಪು ಹೀಗೆ ಎಲ್ಲ ಕೂಡ ಆಯಿತು. ಈ ವಿಡಿಯೋದಲ್ಲಿ ಎಲ್ಲನೂ ಡೀಟೇಲಾಗಿ ತೋರಿಸಿಲ್ಲ, ಬ್ರೀಫಾಗಿ ಹೇಳಿದ್ದೀನಿ. Because ಆ ವಿಡಿಯೋದಲ್ಲಿ ನೋಡಿದರೆ ಮತ್ತೆ ರಿಪೀಟ್ ಅನಿಸುತ್ತೆ ಅನ್ನೋ ಕಾರಣಕ್ಕೆ.
ಅಮ್ಮ ನಾನು ಸುಷ್ಮಿತಾ ಹೇಳು, ನಾನು ಸರಿಗಿಲ್ಲ, ನನ್ನ ತಂಟೆಗೆ ಬರಬೇಡ ಅನ್ನು. ಚೆನ್ನಾಗಿಲ್ಲ ಅಲ್ಲ, ಚೆನ್ನಾಗಿಲ್ಲ ಅಲ್ಲ, ಚೆನ್ನಾಗಿಲ್ಲ ಅಲ್ಲ ಅನ್ನು. ಏಯ್ ಅವಳು ಕೊಡಿಬೇಡ.
ಏನ್ ನಮ್ಮ ಹುಡುಗಿ ಹೊಡಿಯೋದ್ ನೀನು? ನಮ್ಮ ಹುಡುಗಿಗೆ ಏನ್ ಹೊಡಿಯೋದ್ ನೀನು? ಏನ್ ನಮ್ಮ ಹುಡುಗಿ ಹೊಡಿಯೋದ್ ನೀನು? ಏನು ನಮ್ಮ ಹುಡುಗಿ
ಯಾಕೆ?
ಬಾಡಲ್ಲಿ ಹೋಗೋಣ, ಜೊತೆ ಮಾತಾಡೋದು ಬೇಡ.
ಕೀರ್ತನ, ನೀನ್ ಯಾರ ಕಡೆ?
ಬಾಡಲ್ಲಿ ನೀನು.
ಇನ್ನೇನು ಬೇಡ ಅಲ್ವಾ? ಅಲ್ಲ, ದುಡ್ಡಿನ ದುಡ್ಡೆಲ್ಲ ಅರ್ಧ ನಿಮ್ಮ ಅಪ್ಪ ಅಮ್ಮಂಗೆ ಖರ್ಚಾಗುತ್ತೆ. ಯಾವಾಗಾದ್ರೂ ಖರ್ಚಿಗೆ ಮೂವತ್ತು ರೂಪಾಯಿ, ಐದು ರೂಪಾಯಿ ಇಸ್ಕೊ ಅಂತಾದ್ರೂ ಕೊಟ್ಟಿದ್ಯಾ?
ಅರ್ಶಿನ ಒಂದೇ ಒಂದು ಇಕ್ಕಿದ್ರೆ ಐವತ್ತು ನೋಡಕ್ಕಲ್ಲ. ಎಲ್ಲಾರು ಒಂದ್ ಕೆಲಸ ಮಾಡು, ಈ ರೆಡ್ ಮೇಲೂ ಇಷ್ಟಪ್ಪ ಹಿಂಗ ಹಾಕು. ಏ ಹಾಕಲಿ.
ಇವತ್ತಿನ ನಾಟಕದ ಸೀನ್ನ ಯಾರೂ ರೆಕಾರ್ಡ್ ಮಾಡ್ದಲೇ ಇರೋ ಕಾರಣ ಫೋಟೋಸ್ ಹಾಕಿದ್ದೀನಿ. ಆ್ಯಂಡ್ ಚಂದ್ರಶೇಖರ್ ಕಂಬಾರ್ ಅವರ ಈ ನಾಟಕದಲ್ಲಿ ಕಾಮಿಡಿ ಮೂಲಕ ಒಳ್ಳೆ ಸಂದೇಶ ಹೇಳಿದ್ದಾರೆ. ಆ್ಯಂಡ್ ನಾಟಕ ಕೂಡ ತುಂಬ ಚಿಕ್ಕದು, ಬೇಗ ಮುಗ್ದೋಗುತ್ತೆ. ಇರೋದೇ ಐದು ಕ್ಯಾರೆಕ್ಟರ್ಸು. ಆ್ಯಂಡ್ ಬೇಗ ಮುಗ್ದಿದ್ದ ಕಾರಣ ಅಲ್ಲೇ ಕಾಸ್ಟ್ಯೂಮ್ ಚೇಂಜ್ ಮಾಡಿಕೊಂಡು ಮೇಕಪ್ ಎಲ್ಲ ರಿಮೂವ್ ಮಾಡಿಕೊಂಡು ಹೊರಟೆ ಅಷ್ಟೇ. ಬಾಯ್.